ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು Tata Indica ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಸಿಲ್ವರ್ ಕಲರು ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತೆ ರೀ ಮಾಡಲ್ಲು?
ಕಳ್ಸಿದ್ದೀನಿ, 2005 ಮಾಡಲು ಸರ್.
2005 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಓನರು ನಾಲ್ಕು ಜನ ಸರ್.
ಗಾಡಿ ತೊಗೊಳೋರು 500 ಆಗ್ತಾರೆ.
ಹೌದು.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, 91 ಏನೋ ಓಡಿದೆ ಸರ್.
91,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ ಇದು?
ಜೆನ್ಯೂನ್ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಓಡಿದೆ ಸರ್, ಯಾರೂ ಇದ್ರ ಬಗ್ಗೆ ಟ್ಯಾಂಪರ್ ಮಾಡೋಕೆ ಹೋಗಲ್ಲ.
ಓಕೆ, ಯಾಕಂದ್ರೆ ಓಲ್ಡ್ ಮಾಡಲೆಲ್ಲ ಇದು ಶೋರೂಮ್ ರೆಕಾರ್ಡು ಇರಲ್ಲ, ಜೆನ್ಯೂನ್ ರನ್ನಿಂಗ್ನು ಇರಲ್ಲ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ನಾಲ್ಕು ಹೊಸ ಟೈರು ಸರ್, ಸ್ಟೆಪ್ನಿದು ಒಂದು 60% ಐತೆ.
ಓಕೆ, ನಾಲ್ಕು ಟೈರ್ ಬಂದ್ಬಿಟ್ಟು ಹೊಸ ಹಾಕ್ಸಿದ್ರೆ ಸ್ಟೆಪ್ನಿ ಒಂದು 60% ತನಕ ಸ್ಟೆಪ್ನಿ ಐತ್ರಿ?
ಹ್ಞೂ, ಸ್ಟೆಪ್ನಿ ಐತೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ ಸರ್?
ಸರ್, ಇಂಜಿನು 100ಕ್ಕೆ 100 ಐತೆ. ಕಂಡೀಷನ್ ಐತೆ, ಸೀಲ್ಡ್ ಇಂಜಿನ್ ಥರ ಐತೆ, ಡೀಸೆಲ್ ಇಂಜಿನು.
ಓಕೆ.
ಬಾಡಿ ಲೈನು ಏನು ಆಕ್ಸಿಡೆಂಟ್ ಇಲ್ಲ, ರಿಪ್ಲೇಸ್ಮೆಂಟ್ ಇಲ್ಲ. ಒಂದು ಸೈಡು ಟಚಪ್ ಪಾಲಿಷ್ ಮಾಡಿಸಿದ್ದೀನಿ ಪೇಂಟು ಅಷ್ಟೇ.
ಹ್ಞೂ ಹ್ಞೂ
ಮಿಕ್ಕಿದೆಲ್ಲ ತುಂಬ ಚೆನ್ನಾಗೈತೆ ಸರ್, ಟೈರು, ಸಸ್ಪೆನ್ಷನ್ನು, ಇಂಜಿನ್ನು ಎಲ್ಲ.
ಓಕೆ, ಇದು ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ಆಲ್ರೆಡಿ?
ಇಲ್ಲ ಇಲ್ಲ, ಏನಾಗಿಲ್ಲ ಸರ್, ಒರಿಜಿನಲ್ ಐತೆ, ಚೆನ್ನಾಗೈತೆ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗಿಲ್ಲ, ರೀಪೇಂಟು ಅಂದರೆ ಟಚಪ್ ಆದಲ್ಲೆಲ್ಲ ಪೇಂಟ್ ಮಾಡಿದ್ರಿ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ.
ಮೇಜರಾಗಿ ಆಕ್ಸಿಡೆಂಟ್ ಆಗಿಲ್ಲ, ಗಾಡಿ ಮೇಲೆ ಕೇಸಸ್ಸು, ಓರ್ಷನ್ ಜಂಪು ಈ ಥರ ಇತ್ಯಾದಿ ಪ್ರಾಬ್ಲಮ್ ಇಲ್ಲಲ್ಲ ಸರ್?
ಇಲ್ಲ ಸರ್, ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಲ್ಲ ಎಲ್ಲ ಕ್ಲಿಯರ್ ಐತೆ.
ಏನು ಬರ್ತದೆ ರೀ ಮೈಲೇಜ್ ಎಲ್ಲ?
ಮೈಲೇಜು ಸರ್ 22, 20 ಬರುತ್ತೆ ಸರ್.
20 ಪ್ಲಸ್ ತನಕ ಬರ್ತೈತೆ ರೀ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ನೀವು?
FC ಇನ್ಸೂರೆನ್ಸಾ?
ಹ್ಞೂ.
FC insurance running ಐತೆ ಸರ್, ಒಂದು 20 ಫ್ರೆಶಾಗಿ FC ಇರೋದು, ಇನ್ಸೂರೆನ್ಸ್ ಒಂದು 5 ತಿಂಗಳೈತೆ.
5 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿ?
ಹ್ಞೂ.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸ್ ಅಂದರೆ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಪಿಟೆಡ್ ಏನಾದ್ರು ಮಾಡಿಸಿದ್ದೀರಾ, ಕಂಪ್ನಿ ಪಿಟೆಡ್ ಅಷ್ಟೇ ಅಲ್ಲದೆ?
ಇಲ್ಲ ಸರ್, ಇಲ್ಲ ಸರ್, ಸ್ಟಾಕಲ್ಲೇ ಐತೆ.
ಓಕೆ, ಸ್ಟಾಕಲ್ಲಿ ಇರೋದಾದ್ರೆ ಏನಿದೆ ಸರ್?
AC ಐತೆ, ಪವರ್ ಸ್ಟೇರಿಂಗ್ ಐತೆ, ಸೆಂಟ್ರಲ್ ಲಾಕ್ ಐತೆ.
ಹಾಂ, ಓಕೆ, ಇದೆಲ್ಲ ವರ್ಕಲ್ಲೇ ಇರುವಂಥದ್ದು?
ಹ್ಞೂ.
ಸೀಟ್ ಕವರ್ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಲೈಟಿಂಗ್ ಅದೆಲ್ಲ ಕರೆಕ್ಟಾಗಿ ಐತಲ್ಲ ರೀ ಸರ್? ಸೆಲ್ಫ್ ಕಂಡೀಷನ್ ಅಂತ?
ಹ್ಞೂ, ಐತೆ. ಸೀಟು ಒಳ್ಳೆ ಲೆದರ್ ಸೀಟ್ ಐತೆ. ಫ್ಲೋರಿಂಗ್ ಮ್ಯಾಟ್ ಐತೆ, ಚೆನ್ನಾಗೈತೆ. ಏನು ರಸ್ಟಿಂಗ್ ಪಸ್ಟಿಂಗ್ ಏನಿಲ್ಲ ಗಾಡಿ.
ಓಕೆ, ಇನ್ನು ಡೈರೆಕ್ಟು ರೇಟದ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಪ್ರೈಸು ಅದಕ್ಕೆ ಬಂದು 85,000 ಹೇಳ್ತಾ ಇದ್ದೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ 75ಗೆ ಕೊಡ್ತೀನಿ ಸರ್.
ಮಾಡಲ್ ಬಂದುಬಿಟ್ಟು 2005 ಮಾಡಲು, ತಾವು ಆಲ್ರೆಡಿ ಓನರ್ ನಾಲ್ಕು ಆಗಿದ್ರೆ ಗಾಡಿ ತೊಗೊಳೋರು ಕೂಡ ಐದು ಓನರ್ ಆಗ್ತಾರೆ ರೀ.
ಹ್ಞೂ.
ರೇಟ್ ಬಂದುಬಿಟ್ಟು 85,000 ರೇಟ್ ಹೇಳುತ್ತೆ. ನಮ್ಮ ಕಡೆಯಿಂದ ಬಂದವ್ರಿಗೆ ₹75,000 ಗಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ₹10,000 ನೆಗೋಷಿಯಬಲ್ ಮಾಡಿದ್ರು ಕೂಡ, ಹೌದಾ?
ಸರಿ.
75ಕ್ಕೆ ಫೈನಲ್ ರೇಟ್ ಆಗುತ್ತೋ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ಸರ್ ಅಲ್ಪ ಸ್ವಲ್ಪ?
ಇಲ್ಲ ಇಲ್ಲ, ಅದೇ ಫೈನಲ್ ಸರ್.
ಫೈನಲ್ ರೇಟ್ ಆಗುತ್ತಾ?
ಹ್ಞೂ.
ಗಾಡಿ ಇರುವಂಥ ಲೊಕೇಶನ್ನು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir.